ಗಂಗಾ, ಗರತಿ ಗರತಿ ಅಂತ ಗರ್ವದಿಂದ ಮಾತು ಎಲ್ಲಿ ಹೇಳ್ತಿದ್ದಲ್ಲ, ಎಲ್ಲಿ ಹೋಯ್ತು ನನ್ನ ಗರತಿಯ ಗಮತ್ತು? ಈ ನರ ವ್ಯಾಘ್ರನ ಕೈಯಲ್ಲಿ ನಿನ್ನ ಗರತಿ ಎಂಬ ಪದ ಹೋಗಿ ದಿಕ್ಕೆಟ್ಟು ಓಡಿ ಹೋಯ್ತಾ? ಗರತಿ ಗರತಿ ಅಂದ. ಗಂಗಾ, ಹೇಗಿದೆ ಈ ನನ್ನ ಸಂಘ? ಗಂಗಾ, ನೀನೇನಾದ್ರೂ ಈಗ ಸೀಲೆಗೆಟ್ಟ ಸೂಳೆ.
ಅಯ್ಯೋ ಪಾಪಿ ಮನುಷ್ಯನ ನೀನು, ರಾಕ್ಷಸ. ನೀನ್ ಮಾಡಿರೋ ಕೆಟ್ಟ ಕೃತಿಗೆ ನಾನು ಕೊಡುವೆ ನಿನಗೆ ಶಾಪ. ಹಿಂದೆಲ್ಲ ನಾಳೆ ಆದ್ರೂ ನಿನ್ನ ಸುಟ್ಟು ಹಾಕುವ ದಿನ ದೂರ ಇಲ್ಲ ಕಣೋ, ದೂರ ಇಲ್ಲ.
ಲೇ ಗಂಗೆ, ಸುಟ್ಟಾಕುವ ಕೆಟ್ಟ ದಿನ. ನಾನು ಹುಟ್ಟಿದ್ದು ಕೆಟ್ಟ ನಕ್ಷತ್ರದಾಗ. ಎಲ್ಲರೂ ನೀ ಹೇಳದೆ ಮಾತನ್ನೇ ಹೇಳ್ತಾರೆ. ಸತ್ತವರು ನಾನಲ್ಲ, ನಿಮ್ಮಂತವ್ರು ಹೊರತು ನಾನಲ್ಲ. ನೋಡು ಗಂಗಾ, ನೀನು ಪಾಪ, ನೀನು ಅವರಂತೆ ಸತ್ತು ಹೋಗಬೇಡ. ಸಾಯುವವರೆಗೆ ನನ್ನ ಸೂಳೆ ಆಗಿರ್ತಾನೆಂದರೆ ಹೊಂಗಿನ ಅರಮನೆ ಕಟ್ಟಿಸಿ, ಚಿನ್ನದ ಒಡೆ ಮಾಡಿಸಿಕೊಟ್ಟು, ವಜ್ರದ ಮಂಚದ ಮೇಲೆ ಮಲಗಿಸಿ, ಸಾಯುವವರೆಗೆ ನನ್ನ ಕಾರ್ನ ಸುತ್ತಾಡಿಸುವ ಏನು ಗಂಗಾ?
ಸಾಹುಕಾರ, ಮುಚ್ಚ ಬಾಯ್ನ. ಏನು ಕೊಡ್ತೀಯಾ? ನಿನ್ನ ಆಸ್ತಿಯ ಅಂತಸ್ತು ವಜ್ರ ವೈಡೂರ್ಯ ನನ್ನ ಮಾವನ ಬಿಟ್ಟು ಕೊಡಕ್ಕೂ ಚಪ್ಪಲಿಗೆ ಸಮಾನ. ಲೇ, ನಾನು ಸತ್ತರು ಚಿಂತೆ ಇಲ್ಲ ಕಣೋ. ನೀನ್ ಹೇಳೋದಕ್ಕೆ ಆಸೆ ಪಡಲು ಹಾದ್ರ ಹುಟ್ಟಿದ ಕತ್ತೆ.
ಲೇ ಗಂಗಾ, ಯಾವ್ದಕ್ಕ ಹುಟ್ಟಿದ ಕತ್ತೆಯಿಂದ ಆ ಸೂಳೆ.
ಏ, ಮುಚ್ಚ ಬಾಯ್ನ. ಸೂಳೆ ಸೂಳೆ ನಾನಲ್ಲ ಕಣೋ. ನನ್ನಂಥ ಗರತಿಯರ ಮಾನಭಂಗ ಮಾಡೋಕೆ ಬೀದಿ ಬೀದಿಯಲ್ಲಿ ಸೆರಗ್ ಹಾಸಿ ನಿನ್ನಂತವ್ರ ಹೆತ್ತು ಬೀದಿಗೆ ಬಿಟ್ಟಿದ್ದಾಳಲ್ಲ ನಿನ್ನ ತಾಯಿ. ನೀನು ಕಣೋ ಸೂಳೆ ಮಗ.
ಲೇ, ಬದುಕಲೇಬಾರ್ದು, ಸಾಯ್ಲೇಬೇಕೆ?
ಲೇ ಹುಚ್ಚು ಎಣ್ಣೆ, ಅಸಹ್ಯ ಶಬ್ದ ನೀನು ಆಡಿದ್ದರೆ ನೀನೇಕೆ ಸಾಯ್ತಿದ್ದಲೇ ಗಂಗೆ ಗಂಗೆ? ನೀನು ಸತ್ತಿದ್ದೆ ಒಳ್ಳೇದಾಯ್ತು. ಈ ಅಪರಾಧವನ್ನು ಚಂದ್ರ ಮೇಲೆ ಹಾಕಿ ಓ ನಾ ಜೈಲಿಗೆ ಕಳಿಸಿದಾಗ ತೀರ್ತದೆ ಈ ನರವ್ಯಾಘ್ರನ ಸೇಡು. ಹೌದು, ಆದಷ್ಟು ಬೇಗ ಪೊಲೀಸರು ಫೋನ್ ಮಾಡಿ ಹೇಳಲೇಬೇಕು. ಬರ್ತೀನಿ.
ಗಂಗಾ, ಏನಿದು ಬುತ್ತಿ ಎಲ್ಲ ಬಿದ್ದಾಡಿ ಹೋಗಿದೆ? ಗಂಗಾರಿಗೆ ಏನಾಗಿರ್ಬೋದು? ಗಂಗಾ, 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 ಯಾಕೆ ಏನಾಯ್ತು ಗಂಗಾ? ನೀನೇಕೆ ಸತ್ತು ಹೋದೆ ಗಂಗಾ? ನೀನೇಕೆ ಸತ್ತು ಹೋದೆ? ನೀನು ಸಾಯಂತ ಕೆಟ್ಟ ತಿಸ್ತಿ ನಿನಗೇನು ಬಂದಿತ್ತು ಗಂಗಾ? ಈ ಕಾಡಿನಲ್ಲಿ ನಡೆದು ಬರುವಾಗ ಯಾವುದಾದರೂ ವಿಷದ ಕಚ್ಚಿತೆ, ಇಲ್ಲ ಯಾವುದಾದರೂ ಕಾಡು ಪ್ರಾಣಿ ಬೆನ್ನಟ್ಟಿತ್ತೆ, ಇಲ್ಲ ಯಾವುದಾದರೂ ಕಾಮ ಪಿತ್ತ ನೆತ್ತಿಗೇರಿದ ಮನುಷ್ಯ ಬಂದು ನಿನ್ನನ್ನು ಶೀಲೆಗೆಡಿಸಿ ಕತ್ತು ಹಿಚುಕಿಕೊಂಡನು. ಹೇ ಗಂಗಾ, ಹೇಳು. ಗಂಗಾ, ಯಾಕೆ ನನ್ನ ಮೇಲೆ ಕೋಪವೇ? ಬೇಡ, ಆಟ ಮಾಡಬೇಡ. ಏ ಗಂಗಾ, ಎದ್ದು ಮಾತನಾಡು. ನಿನ್ನ ಮತ್ತ ನಿನ್ನ ದೊಡ್ಡ ಮಾವನಿಗೆ ಏನೆಂದು ಹೇಳಿ ಹೋಗಿರುವೆ ಗಂಗಾ? ಏನೆಂದು ಹೇಳಿ ಹೋಗಿರುವೆ? ನನ್ನನ್ನು ಬಿಟ್ಟು ಹೇಗೆ ಜೀವಿಸಿರುವೆ ಗಂಗಾ? ಗಂಗಾ, ಏ ಗಂಗಾ, ನನ್ನ ನಿನ್ನ ಮದುವೆಯನ್ನು ಅದ್ದೂರಿಯಿಂದ ಮಾಡಬೇಕೆಂದು ನಿನ್ನ ದೊಡ್ಡ ಮಾವನಿಗೆ ಏನೆಂದು ಹೇಳಿ ಹೋಗಿರುವೆ ಗಂಗಾ? ಏನೆಂದು ಹೇಳಿ ಹೋಗಿರುವೆ?
ಹೇಳು ಗಂಗಾ, ಹೇಳು. ನನ್ನ ಗಂಗಾ ಸತ್ತಿದ್ರನ್ನು ನೋಡಿದರೆ ಇಲ್ಲಿ ಏನೋ ಒಂದು ಗಂಡಾಂತರ ನಡೆದಿದೆ. ನನ್ನ ಗಂಗಾ ಪ್ರಾಣ ತೆಗೆದಿದ್ದು ಯಾವುದೇ ದೊಡ್ಡ ವಿಷ ಸರ್ಪನಾದರೂ ಚಿಂತೆ ಇಲ್ಲ, ನಾನು ಗರುಡನಾಗಿ ಅದನ್ನು ಹುಡುಕಾಡಿ ಸುಟ್ಟು ಹಾಕದೇ ಬಿಡೋದಿಲ್ಲ.
ಏ ರಾಸ್ಕಲ್, ಯಾರನ್ನ ಸುಟ್ಟಾಕ್ತೀಯೋ? ಕಾನ್ಸ್ಟೇಬಲ್, ಅರೆಸ್ಟ್.
ಯಾಕೆ ಸರ್, ಯಾರನ್ನ ಅರೆಸ್ಟ್ ಮಾಡ್ತಾ ಇದ್ದೀರಾ?
ಮತ್ತಾರನ್ನ, ನಿಮ್ಮಪ್ಪನಲೇ.
ಇನ್ಸ್ಪೆಕ್ಟರ್ ಸರ್, ಅಂದ್ರೆ
ಇಂಥ ಹುಡುಗಿಯನ್ನ ಕೊಲೆ ಮಾಡಕ್ಕಾದ್ರೆ ಹೇಗ್ ಮನಸ್ಸು ಬಂತಲೇ ಕತ್ತೆ ನನ್ನ ಮಗನೇ?
ಇಲ್ಲ ಸರ್, ಇವಳನ್ನು ನಾನೇ ಕೊಲೆ ಮಾಡಿದ್ದೀನಿ ಅಂತ ಹೇಗೆ ಹೇಳ್ತಿರುವೆ ಸರ್? ಇಲ್ಲ ಸರ್, ಇವಳನ್ನು ನಾನು ಕೊಲೆ ಮಾಡಿಲ್ಲ. ಇವಳು ನನ್ನ ಅಕ್ಕನ ಮಗಳು. ಇವಳನ್ನು ನಮ್ಮ ಮನೆಯಲ್ಲಿ ನಾವು ಸಾಕಿ ಬೆಳೆಸಿದೀವಿ. ನಾನೇ ಬೆಳೆಸಿದ ಸೊಸೆಯನ್ನು ನಾನೇಕೆ ಕೊಲ್ಲಲಿ ಸರ್? ಸುಳ್ಳು ಸರ್, ಸುಳ್ಳು. ನನ್ನ ಮಾತನ್ನು ನಂಬಿ ಸರ್.
ಲೇ, ಒಂದು ಒದ್ರೆ ಇದ್ದ ವಿಷಯ ಇದ್ದಾಗ ಹೇಳ್ತೀಯ? ಸುಮ್ಮನೆ ಮರ್ಯಾದೆ ನಡೀಲ ಶಶನ್ಗೆ.
ನೋಡಿ ಸರ್, ಇವಳು ನನ್ನ ಅಕ್ಕನ ಮಗಳು ನಿಜ. ನನ್ನ ಅಕ್ಕ ಇವಳು ಚಿಕ್ಕವಳಿದ್ದಾಗೆ ಸತ್ತು ಹೋದಳು. ಇವಳನ್ನು ನನ್ನ ಮನೆಯಲ್ಲಿ ಸಾಕಿ ಸಲುಪಿಸಿದನು. ನಾನೇ ಬೆಳೆಸಿದ ಈ ಸೊಸೆಯನ್ನು ನಾನೇಕೆ ಕೊಲ್ಲಲಿ ಸರ್? ನಾನು ಅಂತ ಕಾಮುಕನೇನು ಅಲ್ಲ ಸರ್.
ಲೇ ಕತ್ತೆ, ಸೊಸೆಯನ್ನು ಸೀಲೆಗೆಡಿಸಿರುವೆ, ಕೊಲೆಗೆಡಿಸಿ ಕೊಲೆ ಮಾಡಿರುವೆ ಎಂದು ನನಗೆ ಚೆನ್ನಾಗಿ ಗೊತ್ತಲೇ. ನಡಿ ಸ್ಟೇಷನ್ಗೆ.
ಇಲ್ಲ ಸರ್, ಇಲ್ಲ, ನಾನು ಅಂತ ಕಾಮುಕನೇನು ಅಲ್ಲ ಸರ್. ಪಕ್ಕದಲ್ಲಿ ನಾನು ನನ್ನಣ್ಣ ಮತ್ತು ಇವಳನ್ನ ಕೆಲಸಕ್ಕೆ ಅಂತ ಹೋಗಿದ್ವಿ. ಗಂಗಾ ಬುತ್ತೆ ತರ್ತೀನಿ ಅಂತ ಮನೆಗೆ ಹೋಗಿದ್ಲು. ಗಂಗಾ ಬರೋದು ಲೇಟ್ ಆಯ್ತು ಎಂದು ಬಂದು ನೋಡಿದಾಗ ಇಲ್ಲಿ ಗಂಗಾ ಇದೇ ರೀತಿ ಬಿದ್ದಿದ್ಲು. ಇವಳ ಸಾವಿಗೆ ನನಗೂ ಯಾವುದೇ ರೀತಿ ಸಂಬಂಧವಿಲ್ಲ ಸರ್. ನನ್ನನ್ನು ನಂಬಿ ಸರ್, ನಂಬಿ.
ಲೇ ಕತ್ತೆ ನನ್ನ ಮಗನೇ, ನಾನು ತೊಟ್ಟಿರುವುದು ಕಾಕಿಲೇ. ನಿನ್ನಂತ ಕೊಲೆಗಳ ಮಕ್ಕಳನ್ನ ನಂಬ್ತಾ ಹೋದ್ರೆ ಈ ನನ್ನ ಅಧಿಕಾರಕ್ಕೆ ಕುಂದು ಬಾರದಿದ್ದಲೇ ಕತ್ತೆ. ಮರ್ಯಾದೆಯಿಂದ ನೀನಾಗಿಲ್ಲ ಬಂದಿಲ್ಲ ಸ್ಟೇಷನ್ಗೆ.
ಏನೇ ಇನ್ಸ್ಪೆಕ್ಟರ್, ಅಧಿಕಾರ ಇದೆ ಅನ್ನೋ ಆವೇಶದಲ್ಲಿ ಈ ರೀತಿ ಮಾತನಾಡಿದರೆ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ನಿಜವಾದ ಕೊಲೆಗಾರ ಯಾರೆಂದು ಕಂಡುಹಿಡಿಯಬೇಕಾಗದಿದ್ದರೆ ನಿನ್ನ ಮೈ ಮೇಲೆ ಏಕೆ ತೊಟ್ಟೆ ಈ ಕಾಕಿ ಬಟ್ಟೆ? ಕರುಣೆ ತೋರದ ನಿರಪರಾಧಿಯಾದ ನನ್ನನ್ನ ಅಪರಾಧಿ ಎಂದು ಪಟ್ಟ ಕಟ್ಟಿ ಕೋರ್ಟಿನ ಮೆಟ್ಟಿಲು ಹಚ್ಚುವ ನಿಮ್ಮಂತ ಅಧಿಕಾರಿಗಳ ಪವರ್ ಎಷ್ಟಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಾ. ಲೇ, ಲಂಚ ಕೊಟ್ಟು ನೌಕರಿ ಪಡೆದ ಹಣ ಗಳಿಸಲು ವಂಚಕ ಹಲ್ಕ ನನ್ನ ಮಕ್ಕಳನ್ನ ಮೆಟ್ಟಿನಿಂದ ಮಾತನಾಡಿಸ್ಬೇಕು.
ಏನಂದೆ? ಆಡಿಸುವೆಯಾ ಮಗಳೇ? ಮರ್ಯಾದೆಯಿಂದ ಬಾಳೆ ಸ್ಟೇಷನ್ಗೆ. ಕಾನ್ಸ್ಟೇಬಲ್, ಅರೆಸ್ಟ್.
ಇನ್ಸ್ಪೆಕ್ಟರ್, ಇದು ನ್ಯಾಯ ನೀತಿ ಧರ್ಮವೂ ಅಲ್ಲ.
ಮರ್ಯಾದೆಯಿಂದ ನಡೀಲ ಸ್ಟೇಷನ್ಗೆ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಏ, ಯಾರೇನೋ ಇಲ್ಲಿಗೆ ಯಾಕೆ ಬಂದಿರ?
ಇನ್ಸ್ಪೆಕ್ಟರ್, ಇವರೇ ನನ್ನ, ಇವರೇ ಸತ್ತು ಹೋದ ಗಂಗಾಳಣ್ಣ. ಬೇಕಾದ್ರೆ ನಾನು ಹೇಗೆ ಅಂತ ಇವರನ್ನೇ ವಿಚಾರಿಸಿ.
ಗಂಗವ್ವ ಸತ್ತಾಳೆ. ಏನು ಹೇಳ್ತಿದೀಯಾ ಚಂದ್ರು? ಏನ್ ಹೇಳ್ತಿದೀಯಾ ಚಂದ್ರು? ಯಾಕಪ್ಪ ನಿನ್ನ ಕೈಯಾಗ ಬೇಡಿ ಹಾಕಿದ್ದಾರೆ?
ಅಮ್ಮ ತಂಗಿ, ನಿನಗೆ ಏನಾಯಿತಮ್ಮ? ಮಾವ, ನನ್ನ ತಂಗಿ ಯಾಕೆ ಸತ್ರು ಹೇಳು ಮಾವ, ಹೇಳು ಮಾವ, ಹೇಳು.
ಚಂದ್ರು, ಗಂಗಾ ಬುದ್ಧಿ ತರ್ತೀನಂತ ನಡು ದಾರಿಯೊಳಗ ಸತ್ತು ಹೋಗಿ ಅಂದರೆ ಏನಾಗಿತ್ತವ ನಿನಗೆ? ಚಂದ್ರು, ನೀನಾದರೂ ಹೇಳಬಾರದ? ಚಂದ್ರಿಗೆ ಗಂಗಾಗೆ ನಿಂತು ನೀನು ಹೇಳಬಾರದ?
ನಿನಗೆಷ್ಟು ಗೊತ್ತು ನನಗೂ ಅಷ್ಟೇ ಗೊತ್ತು ಅಣ್ಣ. ಗಂಗಾ ಬರೋದು ಲೇಟ್ ಆಯ್ತು ಎಂದು ಬಂದು ನೋಡಿದಾಗ ಇಲ್ಲಿ ಇದೇ ರೀತಿ ಬಿದ್ದಿದ್ಲು.
ಏ ರಾಸ್ಕಲ್, ಯಾಕೆ ಸೋತ್ಯ? ನಡಿ ಸ್ಟೇಷನ್ಗೆ.
ಸರ್, ನನ್ನ ಮಾವ ನನ್ನ ತಂಗಿನ ಕೊಲೆ ಮಾಡಿಲ್ಲ ಸರ್. ನನ್ನ ಮಾವ ಅಂತ ಕಾಮುಕನಲ್ಲ ಸರ್. ಅವನನ್ನು ಬಿಟ್ಟು ಬಿಡಿ ಸರ್, ಬಿಟ್ಟು ಬಿಡಿ.
ಸಾಹೇಬ್ರ, ನಿಮ್ಮ ಕಾಲಿಗೆ ಬೀಳ್ತೇನ್ರಿ, ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ ಅಪ್ಪ. ನನ್ನ ತಮ್ಮ ಅಂತವನಲ್ಲ. ಸೊಸೆಯನ್ನು ಕೊಲ್ಲು ಕೊಲ್ಲುವಷ್ಟು ದೊಡ್ಡ ದುಷ್ಟ ಮನುಷ್ಯ ಅಲ್ರಿ ಅಪ್ಪ, ಈ ಮನುಷ್ಯ ಅಲ್ಲ. ನನ್ನ ಅವನ ಬಿಟ್ಟು ಬಿಡ್ರಿ ಅಪ್ಪ, ಬಿಟ್ಟು ಬಿಡ್ರಿ.
ಏಯ್, ಇವಳ ಕೊಲೆಯಲ್ಲಿ ನಿಮ್ಮದು ಕೈವಾಡ ಇರ್ಬೋದು. ನೀವು ನಡೀಲೇಬೇಕಂದ್ರೆ ಸ್ಟೇಷನ್ಗೆ.
ಇನ್ಸ್ಪೆಕ್ಟರ್, ಅವರು ಬೇಡ, ನಾನು ಒಬ್ಬನೇ ಬರ್ತೀನಿ, ನಡೀರಿ.
ಲೇ, ನೀನು ಹೇಳಿದ್ ಕೇಳಬೇಕಲ್ಲೇ ಕತ್ತ ನನ್ನ ಮಗನೇ. ಕಾನ್ಸ್ಟೇಬಲ್, ಪೋಸ್ಟ್ ಮಾರ್ಟಮ್ ಆಗೋರ್ಗು ಇಲ್ಲೇ ಇರ್ರಿ.
ಗಂಗವ್ವ, ಗಂಗವ್ವ.
ಒಬ್ಬರನ್ನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನ್ನೊಬ್ಬರು ದೋಚಿದರೆ, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೆ, ಅನ್ಯಾಯ ಮಾಡಿದರೆ, ಹಾಯಾಗಿ ಬಾಳೋ ದಾರಿ ಮಾತಿನ ಮಲ್ಲರ.